ಕಳೆದ ಹಲವಾರು ವರ್ಷಗಳಿಂದ ಸುಬ್ರಹ್ಮಣ್ಯ ರೈಲು ನಿಲ್ದಾಣವನ್ನು ಅಭಿವೃದ್ಧಿ ಮಾಡಬೇಕಂತ ನಾವು ಬೇಡಿಕೆ ಇಟ್ಟಿದ್ದೆವು. ಹಿಂದಿನ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಆ ಹಿಂದೆ ಸದಾನಂದ ಗೌಡ್ರು ಇರ್ಬೋದು, ಅದ ನಂತರ ಧನಂಜಯ ಕುಮಾರ್ ಇರುವಾಗ ಕೂಡ ಈ ಸುಬ್ರಹ್ಮಣ್ಯ ರೈಲು ನಿಲ್ದಾಣವನ್ನು ಅಭಿವೃದ್ಧಿ ಆಗಬೇಕು ಅಂತ ನಾವು ಬೇಡಿಕೆಯನ್ನು ಇಟ್ಟು ಹೋರಾಟ ಮಾಡ್ತಲೇ ಬಂದಿದ್ದೆವು. ಇತ್ತೀಚಿನ ದಿನಗಳಲ್ಲಿ ಈ ಸುಬ್ರಹ್ಮಣ್ಯ ರೈಲು ನಿಲ್ದಾಣವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಮುಂದಾಗಿದ್ದಾರೆ ಮೋದಿ ಗೌರ್ಮೆಂಟ್ ಬಂದ ನಂತರ. ಈಗ ಏನು ಇಲ್ಲಿ ಅಮೃತ್ ಭಾರತ್ ಯೋಜನೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಆದರೆ ಒಂದು ವರ್ಷದಲ್ಲಿ ಆಗಬೇಕಾದ ಕಾಮಗಾರಿಗೆ ಸುಮಾರು ಎರಡು ಎರಡೂವರೆ ವರ್ಷ ಆದರೂ ಕೇವಲ ಇಪ್ಪತ್ತೈದು ಮೂವತ್ತು ಶೇ ಶೇಕಡ ಅಷ್ಟೇ ಕಾಮಗಾರಿ ಆಗಿದೆ. ನೀವು ನೋಡ್ಬೋದು ಯಾವ ರೀತಿ ವಾರ್ಡ್ನಲ್ಲಿ ಮೆಟೀರಿಯಲ್ಗಳನ್ನು ರಾಶಿ ಹಾಕ್ತಾರೆ ಅಂತೇಳಿ. ಪ್ಯಾಸ್ ಇಲ್ಲಿ ಸಾವಿರದಷ್ಟು ಜನ ಪ್ಯಾಸೆಂಜರ್ ಬರ್ತಾ ಇದ್ದರೆ ಓಡಾಡಲಿಕ್ಕೆ ಜಾಗ ಇಲ್ಲ. ಏನು ಇವತ್ತು general manager South Western Railway ಅವರು ರೈಲು ನಿಲ್ದಾಣಕ್ಕೆ ಏನು ಭೇಟಿ ಕೊಟ್ಟಿದ್ದಾರೆ, ಸುಬ್ರಹ್ಮಣ್ಯ ದೇವಸ್ಥಾನ ಭೇಟಿಗೋಸ್ಕರ ಬಂದವರು ಈಗ ಇಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈ ಸರೌಂಡಿಂಗ್ಸನ್ನೆಲ್ಲ ಮೆಟೀರಿಯಲ್ಗಳನ್ನೆಲ್ಲ ಶಿಫ್ಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಇಲ್ಲಿ ನಿಂತಿರುವಂಥ ಪಾರ್ಕಿಂಗ್ ವಾಹನಗಳನ್ನೆಲ್ಲ ಎತ್ತಂಗಡಿ ಮಾಡಿದ್ದಾರೆ. ಇದರಿಂದ ಪ್ರಯಾಣಿಕರಿಗೆ ತೊಂದರೆ ಆಗ್ತಾ ಇದೆ.
ಏನು ಪ್ರಯಾಣಿಕರಿಗೆ ಸೌಲಭ್ಯ ಮಾಡಬೇಕಾದದ್ದನ್ನು ಇವರು ಅಧಿಕಾರಿಗಳಿಗೆ ಬೇಕಾದ ರೀತಿಯಲ್ಲಿ ರೂಢಿಸ್ಕೊಳ್ತಾ ಇದ್ದಾರೆ. ವಿಶ್ರಾಂತಿ ಗೃಹ ಇರ್ಬೋದು, ಪಾರ್ಕಿಂಗ್ ಇರ್ಬೋದು, ಲಾಂಜ್ಗಳಿರ್ಬೋದು ಅಥವಾ ಕ್ಯಾಂಟೀನ್ ಇರ್ಬೋದು, ಇದು ಸಾಮಾನ್ಯ ಜನಸಾಮಾನ್ಯ ಪ್ರಯಾಣಿಕರಿಗೆ ಬೇಕಾದ ರೀತಿಯಲ್ಲಿ ಇವರು ಅಭಿವೃದ್ಧಿ ಮಾಡ್ತಾ ಇಲ್ಲ. ಇದಕ್ಕೋಸ್ಕರ ನಾವು ಸಂಸದರಿಗೆ ಒತ್ತಡ ಮಾಡಿದ್ದಕ್ಕೋಸ್ಕರ ಇವತ್ತು General Manager of South Western Railway Mukul Sharan ಅವರು ಬಂದಿದ್ದಾರೆ. ಅವರ ಬೇಡಿಕೆಯನ್ನು ಅವರನ್ನು ಭೇಟಿ ಮಾಡಿ ನಾವು ನಮ್ಮ ಮನವಿಯನ್ನು ಕೊಟ್ಟಿದ್ದೇವೆ. ಸುಬ್ರಹ್ಮಣ್ಯ ಸ್ಟೇಷನ್ನಲ್ಲಿ ಸಬ್ಸ್ಟ್ಯಾಂಡರ್ಡ್ ಕೆಲಸ ನಡೀತಾ ಇದೆ ಅಂತೇಳಿ ನಾವು ದೂರು ಕೊಟ್ಟಿದ್ದೇವೆ. ಪ್ರಯಾಣಿಕರಿಗೆ ಉಪಯೋಗವೇ ಮಾಡಲಿಕ್ಕಾಗದಂಥ ರೀತಿಯಲ್ಲಿ ಇಲ್ಲಿನ ಶೌಚಾಲಯಗಳಿದೆ. ಅದನ್ನು ನಾವು ಇವತ್ತು ತೋರಿಸಿಕೊಟ್ಟಿದ್ದೇವೆ ಯಾರು ಜನರಲ್ ಮ್ಯಾನೇಜರ್ ಅವರಿಗೆ, ಮತ್ತು ದುಸ್ಥಿತಿಯನ್ನೆಲ್ಲ ತೋರಿಸಿದ್ದೇವೆ. ಹಾಗೆ ವಿಶ್ರಾಂತಿ ಗೃಹದ ಬಾಗಿಲುಗಳು ನಾಯಿಗಳು ಓಡೋಷ್ಟು ದೂರದ ತೂತಿದೆ, ಬಾಗಿಲು ಒಡೆದು ಹೋದರೂ ಡ್ಯಾಮೇಜ್ ಆಗಿದ್ದು ಅದನ್ನು ರೀಪ್ಲೇಸ್ ಮಾಡುವಂಥ ಕೆಲಸಕ್ಕೆ ಹೋಗಲಿಲ್ಲ. ಕಮೋಡ್ಗಳನ್ನು ನೋಡಿದರೆ ಕೆಂಪು ಕೆಂಪಾಗಿದೆ, ಕ್ಲೀನ್ ಮಾಡುವುದೇ ಇಲ್ಲ. ಇಂಥದ್ದನ್ನೆಲ್ಲ ಬೇಗ ಒಂದು ಶುದ್ಧೀಕರಿಸಿ ರಸ್ ಚೆನ್ನಾಗಿ ಮಾಡಿ ಜನ ಪ್ರಯೋಜನಕ್ಕಾಗುವ ರೀತಿಯಲ್ಲಿ ಮಾಡಬೇಕು. ಹಾಗೆ ಹಗಲು ರೈಲು ಏನು ಸುಬ್ರಹ್ಮಣ್ಯದಿಂದ ಪ್ಯಾಸೆಂಜರ್ ರೈಲು ಪುತ್ತೂರಿನಿಂದ ಮಂಗಳೂರಿಗೆ, ಮಂಗಳೂರಿನಿಂದ ಸುಬ್ರಹ್ಮಣ್ಯಕ್ಕೆ ಬರ್ತದೆ, ಅದು ರಾತ್ರಿ ಹೊತ್ತು ಇಲ್ಲಿ ತಂಗಬೇಕು ಅಂತ ಕೂಡ ನಾವು ಬೇಡಿಕೆ ಇಟ್ಟಿದ್ದೇವೆ. ಯಾಕಂದರೆ ರಾತ್ರಿ ಬಂದು ರಾತ್ರೋರಾತ್ರಿ ಹೋಗ್ತದೆ ಅಂತ ಹೇಳಿದ್ರೆ ಪ್ಯಾಸೆಂಜರ್ ಬರೀ ಐದು ಸ ಜನ ಹತ್ತು ಜನ ಇರ್ತಾರಷ್ಟೇ, ಉಪಯೋಗ ಇಲ್ಲ. ಅದು ಇಲ್ಲಿ ರಾತ್ರಿ ನಿಂತು ಬೆಳಿಗ್ಗೆ ಏಳು ಗಂಟೆಗೆ ಮಂಗಳೂರಿಗೆ ಹೋದರೆ ಇಲ್ಲಿನ ಜನಸಾಮಾನ್ಯರಿಗೆ ಮಂಗಳೂರಿಗೆ ಹೋಗಲಿಕ್ಕೆ ಪ್ರಯೋಜನ ಆಗ್ತದೆ. ಯಾಕೆಂದರೆ ಜಾಸ್ತಿ ದುಡ್ಡು ಕೊಟ್ಟರೆ ಎಕ್ಸ್ಪ್ರೆಸ್ ರೈಲಿನಲ್ಲಿ ಹೋಗ್ಬೋದು, ಆದರೆ ಪ್ಯಾಸೆಂಜರ್ ರೈಲು ಜನಸಾಮಾನ್ಯರಿಗೆ ಪ್ರಯೋಗಕ್ಕೆ ಬರ್ತದೆ ಅಂತ ಹೇಳುವಂಥ ಒತ್ತಡವನ್ನು ನಾವು ಹಾಕಿದ್ದೇವೆ. ಅದಾಗಬೇಕಂತ ಬೇಡಿಕೆ ಇಟ್ಟಿದ್ದೇವೆ. ಹಾಗೆ ಡಬ್ಲಿಂಗ್ ಕೆಲಸ ಕೂಡ ಮಂಗಳೂರು ಭಾಗದಲ್ಲಿ ಮೊದಲಾಗಬೇಕು ಅಂತ ನಾವು ಬೇಡಿಕೆ ಇಟ್ಟಿದ್ದೇವೆ. ಹಾಗೆ ಪರಂಗಿಪೇಟೆಯಲ್ಲಿ ರೈಲು ನಿಲ್ದಾಣವನ್ನು ದೊಡ್ಡದಾಗಿ ಮಾಡಬೇಕಂತ ಕೇಳಿದ್ದೇವೆ. ಪುತ್ತೂರಿನಲ್ಲಿ ಏನು ಆದರ್ಶ ಸ್ಟೇಷನ್ ಆದಂಥ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ, ಅಲ್ಲಿ ಡಬಲಿಂಗ್ ಮಾಡಿ ಅಲ್ಲಿ ಡಬಲ್ ಟ್ರ್ಯಾಕನ್ನು ಡೆವಲಪ್ ಮಾಡಿ ಶೆಲ್ಟರ್ಗಳನ್ನು ಮಾಡಬೇಕು. ಅಲ್ಲಿರುವಂಥ ವಿ ಐ ಪಿ ಲಾಂಜನ್ನು ಪೊಲೀಸರಿಗೆ ವಾಸಕ್ಕೆ ಕೊಟ್ಟಿದ್ದಾರೆ, ಅದನ್ನು ವಿ ಐ ಪಿಗಳಿಗೆ ಕಾದಿರಿಸಬೇಕು ಅಂತ ಹೇಳುವಂಥ ಬೇಡಿಕೆಯನ್ನು ಕೂಡ ಇಟ್ಟಿದ್ದೇವೆ. ಹಾಗೆ ಈ ಈ ಹತ್ತಾರು ಬೆಳವಣಿಗೆಗೆ ಬೇಡಿಕೆಗಳಿಗೆ ಸ್ಪಂದನೆ ಕೊಡ್ತೇನೆ ಅಂತ ಹೇಳುವಂಥ ಭರವಸೆಯನ್ನು ಈ General Manager South Western Railway Mukul Sharan ಅವರು ಕೊಟ್ಟಿದ್ದಾರೆ. ಇದು ನಮ್ಮ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಮಂಗಳೂರು ರೈಲು ಬಳಕೆದಾರರ ಹಿತರಕ್ಷಣಾ ವೇದಿಕೆಯಿಂದ ಕಳೆದ ಹತ್ತಿಪ್ಪತ್ತು ವರ್ಷಗಳಿಂದ ಈ ಕೆಲಸ ಕಾರ್ಯಗಳು ಹೋರಾಟ ನಡೀತಾನೆ ಇದೆ. ನಾನು ಸಂಚಾಲಕರಾಗಿ ಸುದರ್ಶನ್ ಪುತ್ತೂರು ಅವರು ಈ ಕೆಲಸವನ್ನು ಸಾರ್ವಜನಿಕರ ಹಿತರಕ್ಷಣೆಗೋಸ್ಕರ ನಾನು ಮಾಡ್ತಾ ಇದ್ದೇನೆ.
ಸರ್, ನೀವೇನು ಹೇಳಿದ್ರಿ ಈಗ ಮುಕುಲ್ ಚಂದ್ರ ಬಂದು ಹೋದ ನಂತರ ಹೋದ ಕೂಡಲೇ ಕೆಲಸಗಾರರೆಲ್ಲ ಹೋದರು ಅಂತೇಳಿ, ಅದು ಏನು?
ಧನ್ಯವಾದಗಳು. ನಿಜವಾಗಿ ಎರಡು ದಿನದ ಹಿಂದೆ ಇಲ್ಲಿ ಎಲ್ಲ ಸಾಮಾನುಗಳು ಬಿದ್ದುಕೊಂಡಿತ್ತು, ಜನಜಂಗುಳಿ ಜಾಸ್ತಿ ಆಗಿತ್ತು. ಅವರು ಬರ್ತಾರೆ ಅಂತ ಹೇಳಿದ ತಕ್ಷಣ ಯಾರ್ಡನ್ನೆಲ್ಲ ಕ್ಲೀನ್ ಮಾಡಿದರು. ನೀವು ನೋಡ್ಬೋದು, ಗ್ರೀನ್ ಬೆಲ್ಟನ್ನು ಹಾಕಿದ್ದಾರೆ, ಬೋರ್ಡ್ಗಳನ್ನೆಲ್ಲ ಹಾಕಿದ್ದಾರೆ, ಸಾಮಾನುಗಳನ್ನು ಸರಿ ಅಚ್ಚುಕಟ್ಟಾಗಿ ಜೋಡಿಸಿಟ್ಟಿದ್ದಾರೆ. ಇದು ಯಾವಾಗ ಬಳಕೆ ಮಾಡೋದು? ಈಗ ನೋಡಿ, ನೀವು ನೋಡಿರ್ಬೋದು, ಮುಕುಲ್ ಶರಣ್ ಅವರ ರೈಲು ಹೋದ ತಕ್ಷಣ ಕೆಲಸಗಾರರೆಲ್ಲ ಹೋದರು. ಅವರಿಗೆ ಕೆಲಸನೇ ಇರಲಿಲ್ಲ. ಇವತ್ತು ಸುಮ್ಮನೆ ಕೆಲಸ ತೋರಿಸ್ಲಿಕ್ಕೋಸ್ಕರ, ಒಂದು ಶೂಟಿಂಗಿಗೋಸ್ಕರ, ಅವರೆದುರು ತೋರ್ಪಡಿಕೆಗೋಸ್ಕರ ಮಾಡಿದ್ದಾರೆ. ಇದು ಸರಿ ಅಲ್ಲ ಅಂತೇಳಿ ನಾವು ಸಂಸದರ ಹತ್ರ ಮತ್ತೆ ನಾವು ಭೇಟಿಯಾಗಿ ಅವರನ್ನೇ ಇಲ್ಲಿಗೆ ಬಂದು ಅವರ ಹತ್ರ ಏನು ಮೈಸೂರಿನ ಡಿವಿಷನಲ್ ರೈಲ್ವೆ ಮ್ಯಾನೇಜರನ್ನು ಕರೆಸಿ ಈ ಕೆಲಸ ಯಾಕೆ ಇಷ್ಟು ನಿಧಾನ ಮಂದಗತಿ ಆಗ್ತಾ ಇದೆ ಅಂತ ಕೇಳ್ತದೆ. ನೀವು ಎದುರುಗಡೆ ಒಂದು ಬೆಟ್ಟ ನೋಡ್ಬೋದು, ಇಲ್ಲಿರುವಂಥ ಬೆಟ್ಟವನ್ನು ತೆಗಿಬೇಕು, ಲೆವೆಲ್ ಮಾಡಬೇಕು, ಅಲ್ಲಿ ಏನಾದರೂ ಕಟ್ಟಡಗಳನ್ನು ತರಬೇಕು, ಅಲ್ಲಿರುವಂಥ ನೀರಿನ ಟ್ಯಾಂಕಿಯನ್ನು ತೆಗಿಬೇಕು ಅಂತ ಕೇಳಿದರೆ ಯಾವುದಕ್ಕೂ ಮುಂದಾಗೋದಿಲ್ಲ. ನೀವು ನೋಡಿರ್ಬೋದು, ಇಲ್ಲಿ ಯಾವ ಕೆಲಸಗಳನ್ನು ಇವರು ವೈಜ್ಞಾನಿಕವಾಗಿ ಮಾಡೋದಿಲ್ಲ, ಅವೈಜ್ಞಾನಿಕವಾಗಿ ಸುಮ್ಮನೆ ಖರ್ಚನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನದಿ ನೀರು ಯಾವ ರೀತಿ ಚರಂಡಿಗೆ ಸೇರಬೇಕು ಅನ್ನೋಂಥ ವ್ಯವಸ್ಥೆ ಇಲ್ಲ. ನೀವು ನೋಡ್ಬೋದು, ಚರಂಡಿಯ ಮೇಲೆ ಸ್ಲ್ಯಾಬನ್ನು ಹಾಕಿದ್ದಾರೆ. ಆ ಚರಂಡಿಯನ್ನು ತೆಗೆದು ನೋಡಿದರೆ ಈಗಾಗಲೇ ಜಿ ಎಮ್ ಅವರು ಇದನ್ನು ನೋಡಿದರು. ಈ ಚರಂಡಿಯ ಒಳಗೆ ಎಲ್ಲ ಹುಳು ತುಂಬಿದೆ, ಕಸ ತುಂಬಿದೆ, ಅದು ಹೋಗುವಂಥ ವ್ಯವಸ್ಥೆ ಇಲ್ಲ, ಅದನ್ನು ತೆಗೆಯುವಂಥ ವ್ಯವಸ್ಥೆ ಇಲ್ಲ. ಈ ರೀತಿ ಆದರೆ ಏನು ಪ್ರಯೋಜನ? ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಮಳೆ ನೀರಿನ ಚರಂಡಿ ಮಾಡಿದ್ದಾರೆ, ಇದರಲ್ಲಿ ನೀರು ಹರಿಯುವುದಿಲ್ಲ, ಕೇವಲ ಸುಮ್ಮನೆ ಕಣ್ಕಟ್ಟಿಗೆ ಮಾಡಿದ್ದಾರೆ ಅಷ್ಟೇ.
ನನ್ನ ಹೆಸರು ಪ್ರಸಾದ್ ಅಂತೇಳಿ, ನಾನು ರೈಲ್ವೆ ಬಳಕೆದಾರರ ವೇದಿಕೆ ಅಧ್ಯಕ್ಷರಾಗಿದ್ದೇನೆ. ನಾನು ಮೀಟ್ರ್ ಗೇಜಿಂದ ಬ್ರಾಡ್ ಗೇಜ್ ತನಕ ಹಲವು ಹೋರಾಟ ಮಾಡಿಕೊಂಡು ಇಲ್ಲಿ ಬೇಕಾದ ಡೆವಲಪರ್ಗೆ, ಪಬ್ಲಿಕ್ಕಿಗೆ ಬೇಕಾದ, ಸಾರ್ವಜನಿಕ ಬೇಕಾದ ಸವಲತ್ತುಗಳನ್ನು ನಾನು ಪದೇ ಪದೇ ಎಂ ಪಿಗಳಿಗೆ, ಎಮ್ ಕಟೀಲ್ಜಿ ಇರುವಾಗಿಂದ ಈಗ ನಮ್ಮ ಚೌಟಾಜಿ ಅವರ ತನಕ ಎಲ್ಲದಕ್ಕೂ ಕಂಪ್ಲೇಂಟ್ ಮಾಡ್ತಾ ಒಂದೊಂದು ಪ್ರಾಜೆಕ್ಟ್ಗಳನ್ನು ಯಾವುದೆಲ್ಲ ಮಾಡಬೇಕು ಅಂತೇಳಿ ಪದೇ ಪದೇ ನಾನು ಕಂಪ್ಲೇಂಟ್ ಮಾಡಿ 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 ಇಲ್ಲಿ ಮೋದಿ ಸರ್ಕಾರದಿಂದ ಇಪ್ಪತ್ತೆಂಟು ಕೋಟಿ ಪ್ರಾಜೆಕ್ಟಿಗೆ ಅಮೃತ ಭಾರತ ಯೋಜನೆ ರೈಲ್ವೆ ಸ್ಟೇಷನ್ಗೆ ಒಂದು ಇಪ್ಪತ್ತೆಂಟು ಕೋಟಿ ಪ್ರಾಜೆಕ್ಟು ಪಾಸ್ ಮಾಡಿದ್ದಾರೆ. ಅದರಲ್ಲಿ ಹಳೆಯ ರೈಲ್ವೆ ಸ್ಟೇಷನನ್ನು ಇದು ಮಾಡಿ ನವೀಕರಣ ಮಾಡಿ ಹೊಸದಾಗಿ ಇದು ಮಾಡ್ತಾಯಿದ್ದಾರೆ, ಬಿಲ್ಡಿಂಗ್ ಮಾಡ್ತಾಯಿದ್ದಾರೆ ನೋಡಿ ಇದು. ಆದರೆ ಸಮರ್ಪಕವಾದ ಇಲ್ಲಿ ಒಂದರಿಂದ ಎರಡು ಸಾವಿರ ಜನ, ಎರಡು ಸಾವಿರ ಮೂರು ಸಾವಿರ ಜನ ಬರ್ತಾ ಇರ್ತಾರೆ. ಅದೇ ಇದಕ್ಕೆ ಸಮರ್ಪಕವಾದ ಟಾಯ್ಲೆಟ್ನ ವ್ಯವಸ್ಥೆ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಇಲ್ಲಿ ಕಳ್ಳತನ ಎಲ್ಲ ಜಾಸ್ತಿ ಆಗ್ತಾ ಉಂಟು. ಅದಕ್ಕೆ ಸಿ ಸಿ ಕ್ಯಾಮರಾ ಅಳವಡಿಸಬೇಕು ಅಂತ ಹೇಳಿದ್ದಾನೆ. ಮತ್ತು ಫಸ್ಟ್ ಏಡ್ ಇಲ್ಲಿಲ್ಲ, ಡಾಕ್ಟರ್ಸ್ಗಳಿಲ್ಲ, ಟೀಚರ್ ಇವರು ಡಾಕ್ಟರ್ಸ್ಗಳಿಲ್ಲ, ನರ್ಸ್ಗಳಿಲ್ಲ, ಇಲ್ಲಿ ಆ್ಯಂಬುಲೆನ್ಸ್ ಇಲ್ಲ. ಹಾಗೆ ಅದನ್ನು ಕೂಡ ನಾನು ತುಂಬ ಹಲವು ಬೇಡಿಕೆಗಳನ್ನು ಇಟ್ಟಿದ್ದೇನೆ. ಈಗ ಅದೆಲ್ಲ ಈಗ ಅಮೃತ ಭಾರತ ಯೋಜನೆ ಹಾಕ್ತಾ ಅಂತ ಹೇಳ್ತಾ ಇದ್ದಾರೆ. ಅದು ಅಮೃತ ಭಾರತ ಯೋಜನೆ ಕೆಲಸವು ಕಾಮಗಾರಿ ಕುಂಠಿತ ನಡೀತಾ ಇದೆ. ಯಾಕಂದರೆ ಈಗ ಎರಡು ವರ್ಷ ಮೂರು ವರ್ಷ ಆಗ್ತಾ ಬಂತು ಈಗಾಗಲೇ. ಇನ್ನೂ ಅವರು ಎಲ್ಲ ಪೀರಿಯಡಲ್ಲಿ ನಾವು ಕೇಳುವಾಗಲೂ ಡಿಸೆಂಬರಲ್ಲಿ ಮುಗೀತದೆ, ಡಿಸೆಂಬರಲ್ಲಿ ಮುಗೀತದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಡಿಸೆಂಬರಿನ ಮೂರು ಡಿಸೆಂಬರ್ ಆಯಿತು, ಇನ್ನೂ ಮುಗ್ದಿಲ್ಲ. ಈ ಸಾರ್ವಜನಿಕರಿಗೆ ದಿನ ದಿನ ಹೋದಾಗೆ ಸುಬ್ರಹ್ಮಣ್ಯ ರೈಲ್ವೆ ಸ್ಟೇಷನಿಗೆ ಜನ ಜಾಸ್ತಿ, ಜನಜಂಗುಳಿ ಜಾಸ್ತಿ ಆಗ್ತಾ ಇದೆ. ಒಂದು ರೈಲು ಬಂದಾಗ ಎರಡರಿಂದ ಮೂರು ಸಾವಿರ ಜನ ಬರ್ತಾ ಇದ್ದಾರೆ. ಈ ಜನಗಳು ಬಂದಾಗ ಒಂದು ಸಮರ್ಪಕವಾದ ಟಾಯ್ಲೆಟ್ ನೋಡಿ, ಅಲ್ಲಿ ಒಂದು ಎರಡು ಟಾಯ್ಲೆಟ್ ಪಬ್ಲಿಕ್ ಟಾಯ್ಲೆಟ್ ಮಾಡಿದ್ದಾರೆ. ಅದು ಎರಡು ಜನ ಹೋದಾಗಲೇ ಟಾಯ್ಲೆಟ್ ಫುಲ್ ಆಗ್ತದೆ. ಯಾಕಂದರೆ ಟಾಯ್ಲೆಟ್ ಬಿಟ್ಟು ಭಾಳ ಸಣ್ಣದು ಮಾಡಿದೆ. ಒಂದು ಮನೆಯಲ್ಲಿ ಒಂದು ಆರು ಜನ ಇದ್ದರೆ ಎಷ್ಟು ಯೂಸ್ ಮಾಡ್ತಾರೆ ಅಂಥ ಟಾಯ್ಲೆಟ್ ಗುಂಡಿ ಮಾಡಿದ್ದಾರೆ ಅವರು. ಮತ್ತು ನಮ್ಮದು ಇಲ್ಲಿ ದ್ವೀಪದ ದ್ವೀಪದ ಸಂಪರ್ಕ ರಸ್ತೆ ಮಾಡಿದ್ದಾರೆ. ರೈಲ್ವೆ ಸ್ಟೇಷನಿಂದ ಈಗ ಬರಲಿಕ್ಕೆ ಬೇಕಾಗಿ ಬಸ್ಸು ಬಂದು ಮತ್ತು car parking, vehicle parking, tourist vehicle parking ದ್ವೀಪದ ಮಾಡಿದ್ದಾರೆ. ದ್ವೀಪದನ್ನು ಮಾಡಿ ನೋಡಿ, ಅಲ್ಲಿಂದ ಇಲ್ಲಿಗೆ ಸಾಧಾರಣ ಒಂದು ನೂರು ಮೀಟ್ರ್ ಕೂಡ ಇಲ್ಲ, ಅಷ್ಟಕ್ಕೆ ಮಾಡಿ. ಅಲ್ಲಿ ಉಳಿದ ಕಡೆ ಕಂಟಿನ್ಯೂ ಮಾಡದೆ ಹಳೆಯ ಒಂದು ಎಪ್ಪತ್ತನೇ ಇಸವಿಯಲ್ಲಿ ಕಟ್ಟಿದ ಕ್ವಾರ್ಟರ್ಸು, ಹಳೆಯ ಕ್ವಾರ್ಟರ್ಸು, ಅದರಲ್ಲಿ ಅದನ್ನು ಡೆಮಾಲಿಷ್ ಮಾಡಿ ಕಂಟಿನ್ಯೂ ಮಾಡಬೇಕಿತ್ತು. ಅದು ನಾವು ಹಲವು ಸಾರಿ ಮನವಿ ಕೊಟ್ಟು ಏನು ಮಾಡಿದರು ಅದನ್ನು ಡಿಪಾರ್ಟ್ಮೆಂಟ್ನವರು ಗಮನಕ್ಕೆ ತಗೊಳ್ಳೋದಿಲ್ಲ, ಅದನ್ನು ಮಾಡ್ತಾನೇ ಇಲ್ಲ. ನೋಡಿ ಈಗ ನೋಡಿ ರೋಡ್ ಇಲ್ಲಿ ಕಟ್ಟಾಗಿದೆ. ಈಗ ಅಲ್ಲಿಂದ ಬರುವವರಿಗೆ ಇಲ್ಲಿ ಬರುವ ಇಲ್ಲಿ ಅಗಲ ಇದೆ, ಅಲ್ಲಿ ಸಂಪ ಅಗಲ ಕಮ್ಮಿ ಆಗಿದೆ. ಗಾಡಿಗಳು ಆಕ್ಸಿಡೆಂಟ್ ಆಗೋದು, ಜನಗಳು ಒಂದು ಟ್ರೈನ್ ಬಂದಾಗ ಎರಡರಿಂದ ಮೂರು ಸಾವಿರ ಜನ ಬರ್ತಾರೆ.
ವೆಹಿಕಲ್ಗಳು ಹೋಗಲಿಕ್ಕೆ ಆಗೋದಿಲ್ಲ, ಮತ್ತು ಪಬ್ಲಿಕ್ ಇಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ. ಆಗ ತುಂಬ ಸಲ ನಾವು ಬೇಡಿಕೆ ಕೊಟ್ಟಿದ್ದೇವೆ, ಹೇಳಿದ್ದೇವೆ, ಯಾರು ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಅದರ ಬಗ್ಗೆ ಗಮನವೇ ಹರಿಸೋದಿಲ್ಲ. ಯಾಕಂದರೆ ಬೇಕಾಬಿಟ್ಟಿ ಕಾಂಕ್ರೀಟ್ಗಳು ಟೆಂಡರ್ಗಳು ಮಾಡಿಕೊಂಡು ಕಾಂಕ್ರೀಟು ಅಲ್ಲಿ ಇಲ್ಲಿ ಸುರಿದು ದುಡ್ಡು ಪೋಲು ಮಾಡೋದಲ್ಲದೆ ಸಾರ್ವಜನಿಕರಿಗೆ ಬೇಕಾದಂಥ ಕೆಲಸಗಳನ್ನು ಯಾವುದೂ ಮಾಡ್ತಾಯಿಲ್ಲ. ಅದಕ್ಕೆ ನಾವು ಪದೇ ಪದೇ ನಮ್ಮ ಎಂ ಪಿ ಮುಖಾಂತರ ಅಲ್ಲಿ ನಾವು ಇಲ್ಲಿ ಡಿಪಾರ್ಟ್ಮೆಂಟವ್ರು ಬರುವಾಗ ಅವರಿಗೆಲ್ಲ ನಾವು ಮನವಿ ಮಾಡ್ತಾ ಇದ್ದೇವೆ. ನೋಡಿ, ಸಾಧಾರಣ ತೊಂಬತ್ತನೇ ಇಸವಿಯಿಂದ ನಾವು ಮನವಿ ಕೊಟ್ಟದೆಲ್ಲ ನಮ್ಮಲ್ಲಿದೆ, ಹಲವು ಮನವಿಗಳಿದೆ. ಯಾವುದು ಸಾರ್ವಜನಿಕರಿಗೆ ಬೇಕಾದ ಕೆಲಸವನ್ನು ಡಿಪಾರ್ಟ್ಮೆಂಟ್ನವರು ಮಾಡೋದಿಲ್ಲ. ಮತ್ತು ಯಾರಾದರೂ ಅಧಿಕಾರಿಗಳು ಬಂದರೆ ಬರುವಾಗ ಒಂದು ಎರಡು ಮೂರು ಎರಡು ದಿನ ಮುಂಚೆ ಎಲ್ಲ ಕೆಲಸ ಪ್ರಾರಂಭ ಮಾಡ್ತಾರೆ. ನೋಡಿ, ನಿನ್ನೆಯಿಂದ ನಿನ್ನೆ ರಾತ್ರಿಯಿಂದ ಎಲ್ಲ ಪೇಂಟಿಂಗ್ ಎಲ್ಲ ಆಗಿದೆ. ಈಗ ಡಿಪಾರ್ಟ್ಮೆಂಟಲ್ಲಿ ಇರುವಾಗ ಒಂದು ಸಾಧಾರಣ ಒಂದು ಐವತ್ತು ಜನ ಲೇಬರ್ಗಳಿದ್ದರು. ಈಗ ಅವರು ಅಧಿಕಾರಿಗಳು ಜಿ ಎಮ್ ಬಂದು ಹೋದರು, ಎಲ್ಲ ಕೆಲಸ ನಿಲ್ಲಿಸಿ ಎಲ್ಲರೂ ಹೋಗಿದ್ದಾರೆ, ಒಂದೇ ಒಂದು ಕೆಲಸ ಮಾಡೋದಿಲ್ಲ. ಇನ್ನು ನೆಕ್ಸ್ಟ್ ಯಾವಾಗ ಬರ್ತಾರೆ, ಆವಾಗ ಅಧಿಕಾರಿಗಳು ಭೇಟಿ ಬ ಕೊಡ್ತಾರೆ ಅಂದಾಗ ಎಲ್ಲ ಕೆಲಸದವರು ಬರ್ತಾರೆ. ಟೆಂಡರ್ ಇಪ್ಪತ್ತೆಂಟು ಟೆಂಡರ್ ಕೋಟಿ ಟೆಂಡರ್ ಮಾಡಿದವರಿಗೆ ಸಾಧಾರಣ ಕೆಲಸ ಮಾಡಲಿಕ್ಕೆ ಒಂದು ಇಪ್ಪತ್ತರಿಂದ ನಲವತ್ತು ಜನ ಕೆಲಸವನ್ನು ಇಡಬೇಕು. ಇಲ್ಲಿ ಲೋಕಲ್ ಸಣ್ಣ ಸಣ್ಣ ಕೆಲಸದವರು ಎರಡು ಜನ ಎರಡು ಎರಡು ಒಂದು ಇಪ್ಪತ್ತು ಜನ ಕೆಲಸವನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಇಷ್ಟು ದೊಡ್ಡ ಟೆಂಡರ್ ಆಗಿದೆ, ಎರಡು ಜನ ಮೂರು ಜನ ಇಟ್ಟುಕೊಂಡು ದಿನಾಲು ಕೆಲಸ ಆಮ್ಯಾಗತೆಯಲ್ಲಿ ದುಡ್ತಾ ಇದ್ದಾರೆ.
ಈ ಹಿಂದೆ ಇಲ್ಲಿ ಶೌಚಾಲಯ ಇತ್ತು, ಶೌಚಾಲಯದ ಗುಂಡಿ ಸರಿಯಾಗಿರಲಿಲ್ಲ. ಆಮೇಲೆ ನಾವು ಇಲಾಖೆಗೆ ಒತ್ತಡ ಹಾಕಿದ ನಂತರ ಏನೋ ಒಂದು ಶೌಚಾಲಯದ ಗುಂಡಿಯನ್ನು ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಮಳೆ ನೀರ ಚರಂಡಿಯನ್ನು ಮಾಡಿದ್ದಾರೆ. ಯಾವ ರೀತಿ ಮರದ ಬುಡದಲ್ಲಿ ಮಳೆ ನೀರಿನ ಚರಂಡಿ ಮಾಡಿದ್ದಾರೆ. ನೀರು ಹರಿಯಲಿಕ್ಕೆ ಹೋಗಲಿಕ್ಕೆ ಸಾಧ್ಯತೆ ಇಲ್ಲ. ಮತ್ತು ಡಿಪಾರ್ಟ್ಮೆಂಟಿನ ಮೆಟೀರಿಯಲ್ ಇದರಲ್ಲಿ ತುಂಬಿದ್ದಾರೆ. ಇದರೊಳಗಿರುವಂಥ ಕಸವನ್ನು ಹೂಳೆತ್ತುವಂಥ ಕೆಲಸವನ್ನು ಮಾಡೋದಿಲ್ಲ. ಇದರಿಂದಾಗಿ ಕೃತಕ ನೆರೆ ಆಗಲಿಕ್ಕೆ ಸಾಧ್ಯತೆ ಇದೆ. ಅದನ್ನು ದಯವಿಟ್ಟು ಈ ಮರವನ್ನು ತೆಗೆದು, ಇದು ಅಗತ್ಯ ಅನಗತ್ಯ ಅಗತ್ಯ ಇಲ್ಲದಂಥ ಮರ, ಜಾತಿ ಮರ ಅಲ್ಲ, ಇದನ್ನು ತೆಗೆದು ಇಲ್ಲಿ ಮಳೆ ನೀರು ಸರಿಯಾಗಿ ಚರಂಡಿ ಹರಿಯಲಿಕ್ಕೆ ಮಾಡಬೇಕು. ಇಲ್ಲದಿದ್ದರೆ ಪ್ಯಾಸೆಂಜರ್ಸ್ಗಳು ಈ ಚರಂಡಿಯಲ್ಲಿ ಬಿದ್ದು ಅನಾಹುತಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಇದನ್ನು ರೈಲ್ವೆ ಅಧಿಕಾರಿಗಳು ಮನಗಾಣಬೇಕು. ಅಭಿಯಂತರರು ಈ ಮರವನ್ನು ತೆಗೆಸುವಂಥ ಕೆಲಸವನ್ನು ಕೈಗೊಳ್ಳಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹವನ್ನು ಮಾಡ್ತಾಯಿದ್ದೆ. ಪ್ರತಿ ಸುಬ್ರಹ್ಮಣ್ಯ ರೈಲು ನಿಲ್ದಾಣದಲ್ಲಿ ಪ್ರತಿ ರೈಲು ಬಂದಾಗ ಸುಮಾರು ಸಾವಿರದಷ್ಟು ಜನ ಇಳಿತಾರೆ, ಹಾಗೆ ಒಂದಷ್ಟು ಜನ ಹತ್ತುತ್ತಾರೆ. ಆದರೆ ಇಡೀ ರೈಲು ನಿಲ್ದಾಣಕ್ಕೆ ಒಂದು ಇರುವಂಥ ಸಾರ್ವಜನಿಕ ಶೌಚಾಲಯ ಹೇಳಿದರೆ ಇದು ಯಾವ ಸ್ಥಿತಿಯಲ್ಲಿ ಇದೆ ಅಂಥೇಳಿ ನಾನು ನಿಮಗೆ ಇದನ್ನು ತೋರಿಸ್ತಾ ಹೋಗ್ತೇನೆ. ಈ ನಿಲ್ದಾಣ ಆರಂಭ ಆದಾಗ ಕಟ್ಟಿದಂಥ ಶೌಚಾಲಯ ಇದು. ಈ ಇದನ್ನು ಮತ್ತೆ ದುರಸ್ತಿ ಮಾಡಲಿಕ್ಕೆ ಹೋಗಲಿಲ್ಲ. ಇವತ್ತೇನು ಅಮೃತ್ ಭಾರತ್ ಯೋಜನೆಯಲ್ಲಿ ಒಂದು ರೈಲು ನಿಲ್ದಾಣ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಇಲ್ಲಿ ಪ್ಯಾಸೆಂಜರಿಗೆ ಸಂಬಂಧ ಬಳಕೆಗಾಗುವಂಥ ರೀತಿಯಲ್ಲಿ ಇಲ್ಲಿ ಒಂದು ಶೌಚಾಲಯಗಳನ್ನು ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡಿಲ್ಲ. ಬರೀ ಕೇವಲ ಹಳೆಯ ಶೌಚಾಲಯವನ್ನು ಇವತ್ತೇನು ಜನರಲ್ ಮ್ಯಾನೇಜರ್ ಬರ್ತಾ ಇದ್ದಾರೆ ಅಂತ ಸ್ವಲ್ಪ ದುರಸ್ತಿ ಮಾಡಿದ್ದಾರೆ. ಒಂದೆರಡು ಬಾಗಿಲುಗಳೇ ಇರಲಿಲ್ಲ, ಅದನ್ನು ಇವತ್ತೇ ಜೋಡಿಸಿದ್ದಾರೆ. ಹಾಗೆ ಕಮೋಡ್ಗಳಲ್ಲಿ ಇದ್ದಂಥ ಕೆಂಪು ಕೆಂಪು ಬಣ್ಣವನ್ನು ಇವತ್ತು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇನ್ನಾದರೂ ಕೂಡ ಈ ಅಮೃತ್ ಭಾರತ್ ಯೋಜನೆಯ ಕೆಲಸ ಮುಗಿಯುವ ಹೊತ್ತಿಗೆ ಇನ್ನೊಂದು ಟಾಯ್ಲೆಟ್ ಕಾಂಪ್ಲೆಕ್ಸನ್ನು ಕಟ್ಟಿ ಸಾರ್ವಜನಿಕ ಬಳಕೆಗೆ ಉಪಯೋಗ ಮಾಡಬೇಕು. ಯಾಕೆಂದರೆ ರಾತ್ರಿ ರೈಲಿನಲ್ಲಿ ಬಂದವರಿಗೆ ಬೆಳಿಗ್ಗೆ ಬೇಗನೆ ಶೌಚಾಲಯ ಬಳಕೆ ಮಾಡುವಂಥ ಕೆಲಸ ಇರ್ತದೆ. ಮಹಿಳೆಯರು, ಪುರುಷರು ಎಲ್ಲರಿಗೂ ಅಗತ್ಯ ಇರ್ತದೆ. ಹಾಗಿರುವಾಗ ಒಂದು ಕಮ್ಮಿ ಅಂತ ಹೇಳಿದರೆ ಈ ಇಪ್ಪತ್ತು ಶೌಚಾಲಯಗಳ ಅಗತ್ಯ ಇದೆ. ಹಾಗೆ ಬಾತ್ರೂಮ್ ಬಾತ್ರೂಮಿನ ಅಗತ್ಯ ಇದೆ. ಇಂಥದ್ದನ್ನೆಲ್ಲ ರೈಲ್ವೆ ಇಲಾಖೆ ಮಾಡಬೇಕು ಅಂತೇಳಿ ನಾವು ಸಾರ್ವಜನಿಕವಾಗಿ ಬೇಡಿಕೆಯನ್ನು ಇಟ್ಟಿದ್ದೇವೆ.
ನೋಡಿ, ಮಹಿಳೆಯರು ಬಳಸುವಂಥ ಶೌಚಾಲಯಕ್ಕೆ ಮೊನ್ನೆಯವರೆಗೆ ಡೋರೇ ಇರಲಿಲ್ಲ, ಈಗ ಇವತ್ತು ಹಾಕಿದ್ದಾರೆ. ಹಾಗಾದರೆ ಮೈ ಮಹಿಳೆಯರಿಗೆ ಪುರುಷರಾದರೆ ಬಯಲು ಶೌಚಕ್ಕೆ ಹೋಗ್ತಾರೆ, ಮಹಿಳೆಯರು ಎಲ್ಲಿ ಹೋಗಬೇಕು? ಹಾಗಾದರೆ ಬೈ ಮಹಿಳೆಯರು ಬಳಸುವಂಥ ಶೌಚಾಲಯಕ್ಕೆ ಬಾಗಿಲಿಲ್ಲ ಅಂತ ಹೇಳಿದರೆ ಇದರ ಪರಿಸ್ಥಿತಿ ಏನಾಗಿದೆ ನೋಡಿ. ನೀವು ಇಲ್ಲಿ ನೋಡಿ, ಮಹಿಳೆಯರಿಗೆ ಬಟ್ಟೆ ಬದಲಾಯಿಸುವಂಥ ರೂಮು, ಇಲ್ಲಿ ಡಸ್ಟ್ಬಿನ್ನನ್ನು ಇಟ್ಟಿದ್ದಾರೆ. ಈ ರೀತಿ ಒಂದು ದುಸ್ಥಿತಿಗೆ ಕಾರಣ ಏನು ಅಂತಂದರೆ ರೈಲ್ವೆ ಇಲಾಖೆಯ ಅಸಡ್ಡೆ ಅಂತ ಹೇಳ್ಬೋದು. ಅದನ್ನ ದಯವಿಟ್ಟು ಮಹಿಳೆಯರಿಗೆ ಸ್ನಾನಕ್ಕೆ ಮತ್ತು ಬ ಬಟ್ಟೆ ಬದಲಾಯಿಸಲಿಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಈ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವಾಗ ಮನುಷ್ಯರಿಗೆ ಸ್ವಚ್ಛತೆ ಮತ್ತು ಆರೋಗ್ಯ ಮುಖ್ಯ ಇರುವ ಕಾರಣ ಇನ್ನೊಂದು ಅಡಿಷನಲ್ ಶೌಚಾಲಯವನ್ನು ಮಾಡಬೇಕು ಅಂತ ನಾನು ಆಗ್ರಹವನ್ನು ಅದು ರೈಲ್ವೆ ಅಧಿಕಾರಿಗಳಿಗೆ ಮಾಡ್ತೇನೆ ಮಾಡಿದ್ದೇನೆ. ಮತ್ತು ಈಗಾಗಲೇ ನಮ್ಮ ಏನು South Western Railway general manager Mukul Sharan ಅವರು ಬಂದಿದ್ದಾರೆ, ಅವರಿಗೆ ಇದನ್ನು ಬಂದು ತೋರಿಸಿದ್ದೇನೆ. ಮತ್ತು ಅಡಿಷನಲ್ ಟಾಯ್ಲೆಟ್ ಬೇಕು, ಇನ್ನೊಂದು ಪ್ಲಾಟ್ಫಾರ್ಮ್ ಸೈಡ್ನಲ್ಲಿ ಇನ್ನೊಂದು ಮಾಡಬೇಕಂತ ನಾನು ಒತ್ತಡವನ್ನು ಒತ್ತಾಯವನ್ನು ಮಾಡಿದ್ದೇನೆ. ಇಲ್ಲಿ ಇಂಗು ಗುಂಡಿಯಾಗಿದೆ. ಯಾವ ರೀತಿ ಶೌಚಾಲಯದ ಹೊರಗಡೆ ಕಸವನ್ನು ಬಿಸಾಡಿದ್ದಾರೆ ಅಂತೇಳಿ ನೀವು ನೋಡ್ಬೋದು. ಮತ್ತು ನೀವು ಈ ಕಡೆ ನೋಡಿ, ಇಲ್ಲಿ ತೋರಿಸಿ, ಇಲ್ಲಿ ನೋಡಿ, ಶೌಚಾಲಯದಿಂದ ತುಂಬಿದಂಥ ನೀರು ಹೊರಸೂಸ್ತಾ ಇದೆ. ಇದು ಆರೋಗ್ಯಕ್ಕೆ ಹಾನಿಕರ ಅನ್ನೋದನ್ನು ರೈಲ್ವೆ ಇಲಾಖೆಯ ಆರೋಗ್ಯ ಅಧಿಕಾರಿಗಳು ಮನಗಂಡು ಈ ಶೌಚಾಲಯದ ಗುಂಡಿಯನ್ನು ಖಾಲಿ ಮಾಡುವಂಥ ಕೆಲಸವನ್ನು ಮಾಡಬೇಕು ಮತ್ತು ಹೊಸ ಟಾಯ್ಲೆಟ್ ಗುಂಡಿಯನ್ನು ಮಾಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ನೋಡಿ, ಇಲ್ಲಿ ರೈಲು ಬಂದಾಗ ಸಾಧಾರಣ ಎರಡರಿಂದ ಮೂರು ಸಾವಿರ ಜನ ಪ್ಯಾಸೆಂಜರ್ ಬರ್ತಾ ಇದ್ದಾರೆ. ಈ ಇಷ್ಟು ಜನ ಬೆಳಗಿನ ಜಾವ ಬರುವ ಕಾರಣ ಎಲ್ಲರಿಗೂ ಟಾಯ್ಲೆಟು ಉಪಯೋಗ ಆಗ್ತದೆ. ಇಲ್ಲಿ ಎರಡರಿಂದ ಮೂರು ಜನ ಉಪಯೋಗ ಮಾಡುವಂಥ ಟಾಯ್ಲೆಟ್ ಇದೆ. ಅದಕ್ಕೆ ಸಣ್ಣದೊಂದು ಟಾಯ್ಲೆಟ್ ಬಿಟ್ಟು ಮಾಡಿದ್ದಾರೆ ನೋಡಿ ಇಲ್ಲಿ. ಅದು ಎರಡು ಜನ ಮೂರು ಜನ ಹೋಗುವಾಗಲೇ ಟಾಯ್ಲೆಟ್ ಫ್ಲಶ್ ಮಾಡುವಾಗ ಟಾಯ್ಲೆಟ್ ಎಲ್ಲ ಫುಲ್ಲಾಗಿ ಹೊರ ಚೆಲ್ಲುತ್ತಾ ಇದೆ. ಅದಕ್ಕೆ ಬೇಕಾದ ರೀತಿಯಲ್ಲಿ ಮೇಲಿಂದ ಹೊರ ಕವಚ ಕೂಡ ಹಾಕಲಿಲ್ಲ ನೋಡಿ. ವೇಸ್ಟ್ ಡಂಪಿಂಗ್ ಏರಿಯಾ ಮಾಡಬೇಕು ಅಂತ ನಾವು ಅವತ್ತಿಂದ ನಾನು ತುಂಬ ಸಲ ಆಯಿತು ನಾವು ಮಾತಾಡೋದು, ಅರ್ಜಿ ಕೊಡೋದು ಎಲ್ಲವೂ ಮಾಡ್ತಾ ಇದ್ದಾರೆ. ಇಲ್ಲಿ ಡಂಪಿಂಗ್ ಏರಿಯಾ ಇಲ್ಲ. ಮತ್ತು ಸ್ಟೇಷನಲ್ಲಿ ಎಸ್ ಎಮ್ ಆರ್ ಸ್ಟೇಷನಲ್ಲಿ ಎಸ್ ಎಮ್ ಆರ್ ಇದ್ದಾರೆ.
ಪ್ರಯಾಣಿಕರು ಬೇಗ ಬರುವಾಗ
ಅವರಿಗೆ ಇಲ್ಲಿ ಸ್ಟೇಷನ್ ಮೇಂಟೆನೆನ್ಸ್ ಹೇಳಿ ಇಷ್ಟು ಫಂಡ್ ಅಂತೇಳಿ ಬರ್ತಾ ಇದೆ. ಆ ಫಂಡನ್ನು ಸಮರ್ಪಕವಾಗಿ ಅವರು ಯೂಸ್ ಮಾಡ್ತಾರೆ. ಯಾಕಂದರೆ ಒಂದು ಜನ ಎರಡು ಜನ ಇಟ್ಟುಕೊಂಡು ಅವರು ಅದನ್ನು ಮೇಂಟೈನ್ ಮಾಡ್ತಾಯಿದ್ದಾರೆ.
ರೋಡ್ ಗ್ಯಾಪು
ಬಾಕಿ ಉಳಿದ ದುಡ್ಡನ್ನು ಅವರವರ ಏನು ಅಡ್ಜಸ್ಟ್ಮೆಂಟ್ ಮಾಡ್ತಾಯಿದ್ದಾರೆ. ಅದಕ್ಕೆ ಬೇಕಾದ ಹತ್ತು ಜನ ಸ್ಟಾಫ್ ಇಲ್ಲಿ ಇಡಬೇಕು ಅಂತ ಉಂಟು. ಯಾವುದೇ ಒಂದು ಸಾರ್ವಜನಿಕ ಕೆಲಸ ಕೆಲಸಗಾರನ ಇಡದೆ ಇಲ್ಲಿ ಎಸ್ ಎಮ್ ಆರ್ ಇದನ್ನು ಮೇಂಟೈನ್ ಮಾಡದೆ ಇಷ್ಟು ಇದು ತೊಂದರೆಗಳು ಊರಿನವರು ಅನುಭವಿಸ್ತಾ ಇದ್ದಾರೆ.
ಅವಸರದಲ್ಲಿ ಪ್ಯಾಸೆಂಜರ್ ಇಲ್ಲಿ ದಾಟ್ತಾರೆ ಹೇಳಿ,
ಯಾಕಂದರೆ ಪ್ಯಾಸೆಂಜರ್ಗಳು ಬಂದರೆ ಇಲ್ಲಿ ಕಾಯಿಲೆಗಳೆಲ್ಲ ಬೇಗ ಬೇಗ ಹರಡ್ತಾ ಇದೆ.
ಅವಸರ ಅವಸರದಲ್ಲಿ ಇಲ್ಲಿ ಸಣ್ಣ ಕುಡಿಯುವ
ಅವಸರದಲ್ಲಿ ಯಾರಾದರೂ ರಾತ್ರಿ ಬಂದರೆ ಈ ಗುಂಡಿಗೆ ಬಿದ್ದು ಟಾಯ್ಲೆಟ್ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಟಾಯ್ಲೆಟ್ ಗುಂಡಿ ಅದು ಓಪನ್ ಆಗಿದೆ. ಎಲ್ಲಿಯಾದರೂ ಇಂಥ ಕೆಲಸ ಮಾಡೋದು ಈ ಅಧಿಕಾರಿಗಳು ಎಲ್ಲಿ ಏನು ನೋಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ನಾವೆಲ್ಲವನ್ನು ಬಿಟ್ಟು ಮಾಡಿ ತೋರಿಸ್ತಾ ನಾವು ಕಂಪ್ಲೇಂಟ್ ಮಾಡ್ತಾ ಇದ್ದೇವೆ. ಆದರೂ ಕೂಡ ಅವರು ಗಮನ ಹರಿಸ್ತಾನೇ ಇಲ್ಲ. ಯಾರಾದರೂ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಬರುವಾಗ ಎರಡು ದಿನ ಎರಡು ದಿನ ಮೂರು ದಿನ ಮುಂಚೆ ಬಂದು ಎಲ್ಲ ಕೆಲಸವನ್ನು ಭಾರಿ ಒಳ್ಳೆಯದರಲ್ಲಿ ಫಾಸ್ಟ್ ಮಾಡಿ ಎಲ್ಲ ಮೈಂಟೈನ್ ಮಾಡಿ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿ ಅಲ್ಲಲ್ಲೇ ಬೋರ್ಡ್ ಹಾಕಿಕೊಂಡು ಏನೆಲ್ಲ ಕಿತಾಪತಿ ಮಾಡಿ ಅವರನ್ನು ಬಂದವರನ್ನು ಭಂಗ ಮಾಡಿ ಕಳಿಸ್ತಾ ಇದ್ದಾರೆ. ಯಾಕಂದ್ರೆ ನಾವು ಸಾರ್ವಜನಿಕರು ಏನಾದರೂ ಭೇಟಿಯಾಗಿ ಅವರಿಗೆ ಮನವಿ ಕೊಡುವ ಅಂತ ಹೇಳಿದರೆ ಡಿಪಾರ್ಟ್ಮೆಂಟ್ನವರು ನಮ್ಮನ್ನು ಹತ್ರ ಹೋಗಲಿಕ್ಕೆ ಬಿಡೋದಿಲ್ಲ. ಯಾಕಂದರೆ ಹೋದರೆ ನಾವು ಮ ಅವರಲ್ಲಿ ಎಲ್ಲ ವಿಷಯ ನಾವು ಹೇಳ್ತೇವೆ ಅಂತ ಗೊತ್ತಾಗಿ ನಮ್ಮನ್ನು ಹತ್ರ ಹೋಗಲಿಕ್ಕೆ ಬಿಡೋದಿಲ್ಲ. ಇವತ್ತು ಏನಾಯಿತು ಅಂದರೆ, ನಾನು ನಿನ್ನೆ ಎಂ ಪಿ ಅವರಿಗೆ ಮಾತಾಡಿ ಅವರು ಅಲ್ಲಿಂದ ಜಿ ಎಮ್ಗೆ ಮಾತಾಡಿ ನಮ್ಮವರು ಅಲ್ಲಿ ಬರ್ತಾರೆ, ಅವರಿಗೆ ಮಾತ್ರ ಭೇಟಿಯಾಗಲಿಕ್ಕೆ ನೀವು ಸಮಯ ಕೊಡಬೇಕು ಅಂತ ಹೇಳಿದ ಕಾರಣ ಇವತ್ತು ನಮಗೆ ಒಂದು ಹತ್ತು ನಿಮಿಷ ಸಮಯ ಕೊಟ್ಟಿದ್ದಾರೆ. ಆ ಸಮಯದಿಂದ ನಾವು ಅವರಿಗೆ ಎಲ್ಲ ಬೇಡಿಕೆಗಳನ್ನು ಇಟ್ಟಿದ್ದೇವೆ, ಎಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತ ಹೇಳಿ ಮೋದಿಯವರು ಒಳ್ಳೆಯ ಒಂದು ಪ್ರಾಜೆಕ್ಟನ್ನು ಮಾಡಿದ್ದಾರೆ. ಆದರೆ ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ಗುಡಿಸಿ ನೋಡಿ ಈ ಕಡೆ ಹಾಕ್ತಾ ಇದ್ದಾರೆ.
ಪ್ಲಾಟ್ಫಾರ್ಮನ್ನು ಗುಡಿಸಿ ಕೆಳಗೆ ಹಾಕೋದು.
ಇದನ್ನು ಇಲ್ಲಿ ನೇರ ಹೊಣೆ ಇದರ ರೈಲ್ವೆ ನಿನ್ ನಮ್ಮ Subrahmanya road S M R ಇದ್ದಾರೆ, ಅವರು ನೇರ ಹೊಣೆ. ಯಾಕಂದರೆ ಇಲ್ಲಿ ಮೇಂಟೈನ್ ಮಾಡಲಿಕ್ಕೆ ದುಡ್ಡು ಬರ್ತಾ ಉಂಟು. ಅವರು ಅದನ್ನು ನೋಡದೆ ಎಲ್ಲವನ್ನು ಚೆಲ್ತಾ ಇಲ್ಲ.
ಬಾಟ್ಲಿ
ಅವರು ಬಂದು ಇದನ್ನು ಎಕ್ಕಿಸಿ ಅದನ್ನು ಡಂಪಿಂಗ್ ಏರಿಯಾಕ್ಕೆ ಹಾಕಿ ಅದನ್ನು ಬರ್ನ್ ಮಾಡಬೇಕು.
ಮಧ್ಯದ ಬಾಟಲ್ ಕೂಡ ಇಲ್ಲ.
ಅದನ್ನು ಯಾವುದನ್ನು ಮಾಡ್ತಾ ಇಲ್ಲ. ಎಲ್ಲೋ ಅವರು ಬಂದು ಗುಡಿಸೋದು, ಈ ಕಡೆ ಹಾಕೋದು, ಈ ಥರ ಮಾಡಿ ಹಾಕಿದ್ದಾರೆ ನೋಡಿ. ಅಲ್ಲೆಲ್ಲ ಗಲೀಜು ನೋಡಿ ಎಷ್ಟು ಇದೆ ನೋಡಿ. ಅಷ್ಟು ಎಷ್ಟು ಹೇಳಿದರು ಅದನ್ನು ಅವರು ಕೇಳೋದು ಇಲ್ಲ, ಹೇಳೋದಿಲ್ಲ. ಅಧಿಕಾರಿಗಳು ಬರುವಾಗ ಮಾತ್ರ ಅವರು ಮಂಗ ಮಾಡಿಬಿಡ್ತಾರೆ. ಅಧಿಕಾರಿಗಳಿಗೆ ಇದನ್ನೆಲ್ಲ ತೋರಿಸದೆ ಅವರು ಬಂದಾಗೆಲ್ಲ ಅಡ್ಡ ಇಟ್ಟು ಬ್ಲಾಕ್ ಮಾಡಿ ಎಲ್ಲವನ್ನು ಮುಚ್ಚಿ ಮರೆ ಮಾಡಿ ಅವರಿಗೆ ತೋರಿಸದಾಗೆ ಇಡ್ತಾರೆ ನೋಡಿ. ಇದು ಇವತ್ತು ಬೆಳಿಗ್ಗೆ ಅವರು ಕ್ಲೀನ್ ಮಾಡಿ ಹಾಕಿರೋದು. ಇದೆಲ್ಲ ವೇಸ್ಟ್ ಪ್ಲಾಟ್ಫಾರ್ಮಿಂದೆಲ್ಲ ಕ್ಲೀನ್ ಮಾಡಿ ಹಾಕಿರೋದು. ಪ್ಲಾಟ್ಫಾರ್ಮ್ ಇಲ್ಲದೆ ಯಾವಾಗ ನೋಡಿದ್ರು ಕೊಚ್ಚೆ ಎದ್ದು ಎಲ್ಲ ಕಸ ಬಿದ್ದ ಬಿದ್ದುಕೊಂಡಿರ್ತದೆ. ಇವತ್ತು ಅವರು ಬರ್ತಾರೆ ಅಂತ ಹೇಳಿದಾಗ ಎಲ್ಲ ಅಲ್ಲಿಂದ ಗುಡಿಸಿ ಈಚೆ ಕಡೆ ಟ್ರ್ಯಾಕಿಗೆ ಹಾಕಿದ್ದಾರೆ. ಇದನ್ನು ಗಮನಿಸಬೇಕಾದ ಅಧಿಕಾರಿಗಳು ಅಧಿಕಾರಿಗಳು ಇದನ್ನು ಗಮನಿಸುವುದಿಲ್ಲ. ಇಲ್ಲಿ ಇದ್ದವರು ಅವರನ್ನು ಅದನ್ನು ಹೇಳಿಕೊಟ್ಟು ಅದನ್ನು ಗಮನಕ್ಕೆ ತರುವುದಿಲ್ಲ. ತಂದರೆ ಅವರಿಗೆ ಪನಿಷ್ಮೆಂಟ್ ಏನಾದ್ರು ಆಗುತ್ತೆ ಅಂತೇಳಿ ನೋಡಿ. ನೋಡಿ ಇಲ್ಲಿ ನೋಡಿ, ಟೆಟ್ರಾ ಪ್ಯಾಕ್ ಸಾರಾಯಿ ಕುಡಿದು ಇದು ನೆಟ್ಟಣ ಬಸ್ ಸ್ಟ್ಯಾಂಡಿಂದ ರೈಲ್ವೆ ನಿಲ್ದಾಣಕ್ಕೆ ಬರುವ ರಸ್ತೆ.
ತಂದು ಹಾಕುವಂಥದ್ದು.
ಅಲ್ಲಿಂದ ಇಲ್ಲಿ ಬರುವಾಗ ಸಿಂಗಲ್ ರೋಡಾಗಿ ಬರ್ತದೆ. ಇಲ್ಲಿಂದ ಮುಂದೆ ಹೋಗಿ ನೋಡಿ, ರೈಲ್ವೆ ಸ್ಟೇಷನಲ್ಲಿ ನಮಗೆ ನಾಲ್ಕು ಗಾಡಿ ಹೋಗುವ ಹಾಗೆ ಮಾಡಿದ್ದಾರೆ. ನಾಲ್ಕು ಗಾಡಿ ನಿಂತು ಪಾರ್ಕಿಂಗ್ ಮಾಡುವ ಹಾಗೆ ವ್ಯವಸ್ಥೆ ಮಾಡಿ. ಆದರೆ ಇಲ್ಲಿಂದ ಹೋಗಲಿಕ್ಕೆ ಅಲ್ಲಿ ನೋಡಿ, ಇಲ್ಲಿ ಸಿಂಗಲ್ ರೋಡು, ಅಲ್ಲಿ ಡಬಲ್ ರೋಡು. ಹಾಗೆ ಇಲ್ಲಿ ಇದನ್ನು ನಿಜವಾಗಿ ಅಂದರೆ ಈ ಹಳೆಯ ಕ್ವಾರ್ಟರ್ಸ್ಗಳು ಇದನ್ನು ರಿಮೂವ್ ಮಾಡಿ ಇಲ್ಲಿ ಒಳ್ಳೆ ರೀತಿಯಲ್ಲಿ ಪಾ ಇದು ರೋಡ್ ಕಂಟಿನ್ಯೂ ಮಾಡಿಕೊಂಡು ಇಲ್ಲಿಂದ ಅಲ್ಲಿ ತನಕ ಒಳ್ಳೆ ರೀತಿಯಲ್ಲಿ ರೋಡ್ ಮಾಡ್ಬೋದು. ಇದರಿಂದ ಎಪ್ಪತ್ತನೇ ಇಸವಿಯಲ್ಲಿ ಮಾಡಿದ ಕ್ವಾರ್ಟರ್ಸು ಇದನ್ನು ರಿಮೂವ್ ಮಾಡಲಿಕ್ಕೆ ತುಂಬ ಸಲ ಆಯಿತು, ನಾವು ಅರ್ಜಿ ಕೊಡ್ತಾ ಇದ್ದೇವೆ. ಅವರು ಯಾಕಂದರೆ ಡಿಪಾರ್ಟ್ಮೆಂಟರು ಒಂದೊಂದು ಕೆಲಸ ಮಾಡ್ತಾರೆ, ಇನ್ನಷ್ಟು ಇದನ್ನು ಡೆಮಾಲಿಷ್ ಮಾಡ್ತಾರೆ, ವಾಪಸ್ ಹೊಸದನ್ನು ಮಾಡ್ತಾರೆ, ಇದೇ ಮಾಡ್ತಾರೆ. ಕಳಪೆ ಕಾಮಗಾರಿ ಮತ್ತು ಕಳಪೆ ಕೆಲಸಗಳು ಇದನ್ನು ನಾವು ಹೇಳಿ ಹೇಳಿ ಸಾಕಾಗಿದೆ. ಡಿಪಾರ್ಟ್ಮೆಂಟ್ ಅವರು ಏನು ಬೇಕಾದ್ದನ್ನು ಯಾವುದನ್ನು ಮಾಡ್ತಾ ಇಲ್ಲ.
ಕಾಣುವಂಥ ದೃಶ್ಯ ರೈಲು ನಿಲ್ದಾಣದ ಹೊರಭಾಗದಲ್ಲಿರುವಂಥ ಹಳೆ ಕ್ವಾರ್ಟರ್ಸನ್ನು ಏನು ಹೊಸದಾಗಿ ಮಾಡಿದ್ದಾರೆ. ಅದ ನಂತರ ಇಲ್ಲಿರುವಂಥ ಡ್ರೈನೇಜನ್ನು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ, ಇಲ್ಲಿ ಡ್ರೈನೇಜ್ ಏನೋ ಮಾಡಿದ್ದಾರೆ, ಆದರೆ ಹರಿದು ಹೋಗುವಂಥ ವ್ಯವಸ್ಥೆ ಇಲ್ಲ. ಮೇಲಿನ ಕ್ವಾರ್ಟರ್ಸ್ನಲ್ಲಿರುವಂಥ ಹಳೆ ಏನು ಟಾಯ್ಲೆಟಿನ ನೀರು ಬಂದು ಇಲ್ಲಿ ಓಪನ್ ಬಯಲು ಶೌಚಾಲಯದಲ್ಲಿ ತುಂಬಿದೆ. ಅದಕ್ಕೆ ಮುಚ್ಚಳ ಕೂಡ ಇಲ್ಲ, ಅದು ಪೊದೆಗಳಿಂದ ಆವೃತವಾಗಿದೆ. ಇದು ಆರೋಗ್ಯಕ್ಕೆ ಹಾನಿಕರ ಅನ್ನೋದನ್ನು ರೈಲ್ವೆ ಅಧಿಕಾರಿಗಳು ಕಂಡುಕೊಳ್ಬೇಕು. ಈ ಕೋಟ್ಯಂತರ ರೂಪಾಯಿ, ಸುಮಾರು ನಾಲ್ಕು ಕೋಟಿ ಹಣದಲ್ಲಿ ಝೋನಲ್ ಕಾಂಟ್ರಾಕ್ಟ್ನಲ್ಲಿ ಎಲ್ಲ ವಸತಿ ಗೃಹಗಳನ್ನು ಆಧುನೀಕರಣ ಮಾಡುವಂಥ ಕೆಲಸ ಆಯಿತು. ಆವಾಗ ಇಲ್ಲಿ ಸುಬ್ರಹ್ಮಣ್ಯ ನಿಲ್ದಾಣದಲ್ಲಿಂಥ ಹಳೆ ವಸತಿಗಳನ್ನು ತೆಗೆದು ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗನ್ನು ಮಾಡಿ ವಸತಿಗಳನ್ನು ಮಾಡಿದ್ದಾರೆ. ಹಾಗಿರುವಾಗ ರೈಲು ನಿಲ್ದಾಣದ ಸಮೀಪ ಇರುವಂಥ ಕ್ವಾರ್ಟರ್ಸನ್ನು ಇಟ್ಕೊಳ್ಳುವಂಥ ಅಗತ್ಯ ಇರಲಿಲ್ಲ. ಇದನ್ನು ಡೆಮಾಲಿಷನ್ ಮಾಡಿ ಏನು ಎರಡು ರಸ್ತೆಗಳ ದ್ವಿಪಥ ರಸ್ತೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ಬೋದಾಗಿತ್ತು. ಇಲ್ಲಿ ಯಾವ ರೀತಿ ಕಾ ಕ್ವಾರ್ಟರ್ಸಿನಿಂದ ಹೊರಸೂಸುವ ನೀರು ಹೊರಗೆ ಹರಿದು ಹೋಗಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಾವು ಕಂಡು ಕಂಡುಕೊಳ್ಬೇಕು. ಇದರ ಮೂಲಕ ಈ ನಿಲ್ದಾಣದ ಅಭಿವೃದ್ಧಿ ಸ್ವಚ್ಛತೆ ಅನ್ನೋದು ಮಾಯವಾಗಿದೆ. ಇಲ್ಲಿ ನೀವು ನೋಡ್ಬೋದು, ಹ ಇದನ್ನು ಡೆಮಾಲಿಷನ್ ಮಾಡಬೇಕಾದಂಥ ಕಟ್ಟಡ, ರಸ್ತೆಗೆ, ದ್ವಿಪಥ ರಸ್ತೆಗೆ ಉಪಯೋಗ ಮಾಡಬೇಕಾದಂಥ ಜಾಗ ಮತ್ತು ಪ್ರಯಾಣಿಕರಿಗೆ ಇಲ್ಲಿ ತಂಗುದಾನ, ಒಂದು ವಿಶ್ರಾಂತಿಗೆ ನೆರಳುದಾನವನ್ನು ಮಾಡಬೇಕಾಗಿತ್ತು. ಆದರೆ ಇಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದರೆ ಅದನ್ನು ಮತ್ತೆ ಹಾಗೆ ಉಳಿಸ್ಕೊಂಡಿದ್ದಾರೆ. ಇದನ್ನು ಉಳಿಸ್ಕೊಳ್ಬೇಕಾದ ಅಗತ್ಯ ಇಲ್ಲ. ಯಾವಾಗಲೂ ಅಭಿವೃದ್ಧಿ ಆಗುವಾಗ ವಿಕೇಂದ್ರೀಕರಣ ಮಾಡಬೇಕು, ಕಟ್ಟಡಗಳು ಎಲ್ಲ ದೂರ ಆಗಬೇಕು. ಆದರೆ ಇಲ್ಲಿ ಈ ರೀತಿಯಲ್ಲಿ ನೋಡಿ ನೀರು ಹರಿಲಿಕ್ಕೆ ಸಾಧ್ಯತೆಗಳಿಲ್ಲ. ಮುಂದೆ ಹೋದಾಗ ಆಗ ಜನರಲ್ ಮ್ಯಾನೇಜರ್ ಅವರು ನೋಡಿದಾಗೆ ಅಲ್ಲಿರುವಂಥ ನೀರು ಹೋಗಲಿಕ್ಕೆ ವ್ಯವಸ್ಥೆ ಇಲ್ಲ. ಹಾಗಾದರೆ ಮೇಲಿನಿಂದ ಬರುವಂಥ ನೀರು ಎಲ್ಲಿಗೆ ಹೋಗ್ತದೆ? ಇದು ಅವೈಜ್ಞಾನಿಕ ಕಾಮಗಾರಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆದ್ದರಿಂದ ದಯವಿಟ್ಟು ಇನ್ನಾದರೂ ಕೂಡ ಅಧಿಕಾರಿಗಳು ಈ ಕಟ್ಟಡವನ್ನು ತೆರವು ಮಾಡಿ ದ್ವೀಪ ಸಂಪರ್ಕ ದ್ವಿಪಥ ರಸ್ತೆಯನ್ನು ಸರಿ ಮಾಡಬೇಕಂತ ನಾನು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಇದನ್ನು ಇಲ್ಲಿ ಉಳಿಸ್ಕೊಳ್ಳುವಂಥ ಅಗತ್ಯವೇ ಇಲ್ಲ. ಇಲ್ಲಿಂದ ನೋಡಿ ಈ ಈ ಚರಂಡಿಯೊಳಗೆ ಯಾವ ರೀತಿ ಹೂಳು ತುಂಬಿದೆ ಅಂತೇಳಿ ನೀವು ನೋಡ್ಬೋದು. ಈ ನೀರು ಹರಿಯುವುದಾದರೂ ಎಲ್ಲಿಗೆ? ಮತ್ತು ಇದರಿಂದ ಹರಿಯಲಿಕ್ಕೆ ಸಾಧ್ಯತೆಗಳಿಲ್ಲ. ಇದರಲ್ಲಿ ಇದು ಸುಮ್ಮನೆ ಕಣ್ಕಟ್ಟಿಗೆ ಖರ್ಚು ತೋರಿಸಲಿಕ್ಕೋಸ್ಕರ ಒಂದು ಚರಂಡಿಯನ್ನು ಮಾಡಿದಾರಷ್ಟೇ. ಇಲ್ಲಿ ನೀವು ಮುಂದೆ ನೋಡ್ಬೋದು ಯಾವ ರೀತಿ ನೀರು, ಮಳೆಗಾಲದ ನೀರು ಅಲ್ಲಿ ನಿಂತಲಿ ನೀವು ನೋಡ್ಬೋದು. ಮಳೆ ನೀರ ಚರಂಡಿ ಮರದ ಬುಡದಲ್ಲಿ ಮಾಡಿದ್ದಾರೆ, ಅಲ್ಲಿ ನೀರು ಹರಿದು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೋಡಿರ್ಬೋದು ನೀವು, ರೈಲು ನಿಲ್ದಾಣದ ಪಾರ್ಕಿಂಗ್ ಏರಿಯಾದಿಂದ ಅಂತ ಬರುವಂಥ ಗಲೀಜು ನೀರು ಇಲ್ಲಿ ಬರ್ತಾ ಇದೆ ಮತ್ತು ಹಳೆಯ ಕ್ವಾರ್ಟರ್ಸ್ನಿಂದ ಬಂದ ನೀರು ಕೂಡ ಇಲ್ಲಿ ಸೇರ್ತದೆ. ಹಾಗಾದರೆ ಹರಿದು ಹೋಗಲಿಕ್ಕೆ ವ್ಯವಸ್ಥೆ ಇಲ್ಲ. ನೀವು ಇಲ್ಲಿ ಒಂದು ಅಡಿಗಿಂತ ಹೆಚ್ಚು ಹೂಳು ತುಂಬಿದೆ. ಈಗಾಗಲೇ ಜನರಲ್ ಮ್ಯಾನೇಜರ್ ಅವರು ಕೂಡ ಇದನ್ನು ನೋಡಿದ್ದಾರೆ, ತೆರವು ಮಾಡಬೇಕು ಅಂತ ಹೇಳಿದ್ದಾರೆ. ರೈಲ್ವೆ ಇಲಾಖೆ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಂಡು ಈ ಒಂದು ಮಳೆ ನೀರ ಚರಂಡಿಯನ್ನು ಅಥವಾ ಏನು ಶೌಚಾಲಯದ ನೀರು ಹರಿದು ಹೋಗುವುದನ್ನು ಸರಿ ಮಾಡ್ತಾರಂತ ಕಾದು ನೋಡಬೇಕು.